ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇದು ಬುಧವಾರ ಸಂಜೆ. ಸೊ ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಹಾಗೆ ಇವತ್ತಿನ ವೀಡಿಯೋದಲ್ಲಿ ಎರಡು ಸೂಪರಾಗಿರೋ ರೆಸಿಪಿನ ಶೇರ್ ಮಾಡ್ತಿದ್ದೀನಿ. ಹಾಗೆ ಹೊಸದಾಗಿ ಒಂದು ಟ್ರೈಪೋಡ್ನ ತೊಗೊಂಡಿದ್ದೆ. ಸೊ ಅದ್ರ ಬಗ್ಗೆಯೂ ಕೂಡ ಇನ್ಫಾರ್ಮೇಷನ್ನ ಶೇರ್ ಮಾಡಿದ್ದೀನಿ. ಸೊ ಇವತ್ತಿನ ವೀಡಿಯೋ ಸ್ವಲ್ಪನಾದರೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ನನ್ನ ತಮ್ಮ ಊರಿಗೆ ಹೋಗಿದ್ದ ಅಂತ ಹೇಳಿಬಿಟ್ಟು ಹಲಸಿನಕಾಯಿ ಮತ್ತು ನುಗ್ಗೆಕಾಯಿನ ತಂದಿದ್ದ. ಸೊ ನಮಗೂ ಕೂಡ ಸ್ವಲ್ಪ ಕೊಟ್ಟು ಕಳಿಸಿದ್ದ, ಒಂದು ಹಲಸಿನಕಾಯಿ ಮತ್ತು ಒಂದಷ್ಟು ನುಗ್ಗೆಕಾಯಿನ ಕೊಟ್ಟು ಕಳಿಸಿದ್ದ. ಸೊ ಅದಕ್ಕೇ ಇವತ್ತು ಆ ಹಲಸಿನಕಾಯಿನ ಬಳಸ್ಕೊಂಡು ಹಲಸಿನಕಾಯಿ ಕಬಾಬ್ ಮಾಡೋಣ ಅಂತ ಹೇಳಿಬಿಟ್ಟು ಈವ್ನಿಂಗ್ ಸ್ನ್ಯಾಕ್ಸ್ಗೆ ಆಗುತ್ತೆ ಅಂತ ಹೇಳಿಬಿಟ್ಟು ರೆಡಿ ಮಾಡ್ತಾಯಿದ್ದೆ. ಸೊ ಆ ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನಿಲ್ಲಿ ಹಲಸಿನಕಾಯಿನ ಮೇಲಿನ ಸಿಪ್ಪೆ ಬರುತ್ತಲ್ಲ, ಸೊ ಅದನ್ನೆಲ್ಲ ರಿಮೂವ್ ಮಾಡಿ ಮಧ್ಯದಷ್ಟೇ ತೊಗೊಂಡಿದ್ದೀನಿ. ಮಧ್ಯದ್ದು ಸಣ್ಣದಾಗಿ ಕಟ್ ಮಾಡಿ, ಅಂದರೆ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೋಬೇಕು. ಸೊ ಈ ಥರ ಕಟ್ ಮಾಡಿಕೊಂಡು ಅದಕ್ಕೆ ನೀರು ಮತ್ತು ಅರಿಶಿನ ಹಾಕ್ಕೊಂಡು ಒಂದು ಮುಕ್ಕಾಲು ಭಾಗದಷ್ಟು ಬೇಯಿಸ್ಕೋಬೇಕು. ಸೊ ನಿಮಗೇನಾದ್ರು ಟೈಮ್ ಇಲ್ಲ ಅಂತ ಅಂದರೆ ಒಂದು ವಿಷಿಲ್ ಅಷ್ಟು ಕೂಗಿಸ್ಕೋಬೋದು. ಬೇಯೋ ಅಷ್ಟರಲ್ಲಿ ನಾನು ಇಲ್ಲಿ ಮಸಾಲೆಗೆ ರೆಡಿ ಮಾಡ್ಕೊತಿದ್ದೀನಿ. ನಾನಿಲ್ಲಿ ಮಸಾಲೆಗೆ 2 ಸ್ಪೂನಷ್ಟು ಮೈದಾ ತೊಗೊಂಡಿದ್ದೀನಿ, ಹಾಗೆ 1 ಸ್ಪೂನಷ್ಟು ಕಾರ್ನ್ಫ್ಲೋರ್, ಹಾಗೆ ಮಸಾಲೆಗೆ ಇಲ್ಲಿ 1 ಸ್ಪೂನಷ್ಟು ಧನಿಯಾ ಪೌಡರ್, 1 ಸ್ಪೂನಷ್ಟು ಗರಂ ಮಸಾಲ, ಹಾಗೆ 1 ಸ್ಪೂನ್ ಜೀರಿಗೆ ಪೌಡರ್, ಹಾಗೆ 1 ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ತೊಗೊಂಡಿದ್ದೀನಿ. ಸೊ ಅಚ್ಚ ಖಾರದ ಪುಡಿ ನೀವು ಖಾರಕ್ಕೆ ತಕ್ಕನಂಗೆ ತೊಗೋಬೇಕು. ನಿಮಗೆ ಸ್ಪೈಸಿ ಬೇಕು ಅಂತಂದರೆ ಜಾಸ್ತಿ ತೊಗೊಳ್ಳಿ, ಸ್ಪೈಸಿ ಕಮ್ಮಿ ಬೇಕು ಅಂತಂದರೆ ಕಮ್ಮಿ ತೊಗೊಳ್ಳಿ. ಹಾಗೆ ನಾನಿಲ್ಲಿ 1 ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಅಕ್ಕಿ ಹಿಟ್ಟು ಏನಕ್ಕೆ ಅಂತಂದರೆ ಕ್ರಿಸ್ಪಿ ಬರೋದಕ್ಕೆ ಅಂತ ಹೇಳ್ಬಿಟ್ಟು. ಸೊ ಹಾಗೆಯೇ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊತಿದ್ದೀನಿ. ಇದಾದಮೇಲೆ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ತೊಗೊಂಡಿದ್ದೀನಿ. ಸೊ ನಾನು ಅಂಗಡೀಲಿ ತಂದಿರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ತೊಗೊಂಡಿಲ್ಲ, ಸೊ ಮನೇಲೇ ರೆಡಿ ಮಾಡಿಕೊಂಡು ತೊಗೊಂಡಿದ್ದೀನಿ. ಆದಷ್ಟು ನೀವು ಮನೇಲೇ ಮಾಡ್ಕೊಂಡ್ರಿ ಅಂತಂದರೆ ಇದು ಫ್ಲೇವರ್ ತುಂಬಾ ತುಂಬ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೇ ಅದಾದಮೇಲೆ ನಾನಿಲ್ಲಿ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಈ ಥರ ಪೇಸ್ಟಷ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇಷ್ಟು ಅದಕ್ಕೆ ಮಾಡಿಕೊಂಡ್ರೆ ಸಾಕು. ಅದಕ್ಕೆ ಕಚ್ಕೋಬೇಕು ಅಷ್ಟು ಮಾಡಿಕೊಂಡು, ತುಂಬ ನೀರು ಮಾಡಿಕೊಂಡು ಬರೋದಿಲ್ಲ. ಸೊ ಇದನ್ನು ಒಂದು ಸೈಡ್ ಇಟ್ಬಿಡೋಣ. ಅದಾದಮೇಲೆ ನಾನಿಲ್ಲಿ ಬೇಯಿಸ್ಕೊಂಡು ತೊಗೊಂಡಿದ್ದೀನಲ್ಲ, ಸೊ ಅದು ಕೂಡ ಚೆನ್ನಾಗಿ ಬೆಂದಿತ್ತು. ಸೊ ನಾನಿಲ್ಲಿ ನಾರ್ಮಲಾಗಿ ಬೇಯಿಸ್ಕೊಂಡಿದ್ದೀನಿ. ನಿಮಗೆ ಟೈಮ್ ಇಲ್ಲ ಅಂತ ಹೇಳಿದ್ರೆ ಸೊ ಒಂದು ವಿಷಿಲು ಸತ ಕೂಗಿಸ್ಕೋಬೋದು. ಸೊ ಇದನ್ನು ಒಂದು ಪ್ಲೇಟಿಗೆ ತೊಗೊಂಡು, ಸೊ ಅದಾದಮೇಲೆ ಇಲ್ಲಿ ಮಸಾಲೆನ ರೆಡಿ ಮಾಡ್ಕೊಂಡಿರ್ತೀವಲ್ಲ, ಸೊ ಅದಕ್ಕೆ ಇದನ್ನು ಹಾಕಿ ಚೆನ್ನಾಗಿ ಕೋಟಿಂಗ್ನ ಮಾಡಬೇಕಾಗುತ್ತೆ. ಸೊ ನೀವು ಒಂದು ಸ್ವಲ್ಪ ಕ್ರೀಮಿ ಕ್ರೀಮಿ ಥರ ಮಾಡಿಕೊಂಡ್ರೆ ಇದಕ್ಕೆ ಹತ್ಕೊಳುತ್ತೆ. ಸೊ ಇಲ್ಲ ಅಂತಂದರೆ ಏನಾಗುತ್ತೆ, ಸ್ವಲ್ಪ ನೀರು ಮಾಡಿಕೊಂಡ್ರು ಸಹ ಅದಕ್ಕೆ ಕಚ್ಕೊಳೋದಿಲ್ಲ. ಅದಕ್ಕೇ ಆದಷ್ಟು ಸ್ವಲ್ಪ ಕ್ರೀಮಿ ಅಷ್ಟು ಮಾಡ್ಕೋಬೇಕು. ಸೊ ಇದಾದಮೇಲೆ ನಾವಿಲ್ಲಿ ನೀಟಾಗಿ ಕಲಿಸ್ಕೋಬೇಕಾಗುತ್ತೆ. ಸೊ ಇದಾದಮೇಲೆ ನೀವು ಒಂದು 5 ನಿಮಿಷದಷ್ಟು ಪ್ಲೇಟ್ನ ಮುಚ್ಚಿಬಿಟ್ಟು ಇಟ್ಬಿಡಿ. ಏಕೆ ಅಂತಂದರೆ ಅದರಲ್ಲಿರೋ ಮಸಾಲೆ ಎಲ್ಲನೂ ಕೂಡ ಹಲಸಿನಕಾಯಿನ ಬೇಯಿಸ್ಕೊಂಡಿರ್ತೀವಲ್ಲ, ಸೊ ಅದಕ್ಕೆ ಆಗಬೇಕು ಅಂತ ಹೇಳ್ಬಿಟ್ಟು ನೋಡಿ ಈ ಥರ ಬೀಳಬೇಕು. ಸೊ ಎಣ್ಣೆ ಇಟ್ವಿ ಅಂತಂದರೆ ಅದರೊಳಗೆ ಈ ಥರ ಹಾಕಬೇಕು, ಅಷ್ಟು ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ಸೊ ಅದಾದಮೇಲೆ ನಾನಿಲ್ಲಿ ಒಂದು ಬಾಣಲಿಗೆ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಸೊ ಹಲಸಿನಕಾಯಿ ಮುಳುಗುವಷ್ಟು ಎಣ್ಣೆನ ಹಾಕ್ಕೊಂಡ್ರೆ ಸಾಕು. ಸೊ ಇದು ಕಾದಾದಮೇಲೆ ನಾವು ಒಂದೊಂದನೇ ನಾರ್ಮಲಾಗಿ ನೀವು ಬೋಂಡಾನ ಹಾಕ್ತಿರಲ್ಲ, ಸೊ ಅದೇ ರೀತಿ ಒಂದೊಂದಾಗಿ ಒಂದೊಂದಾಗಿ ಹಾಕ್ಕೋಬೇಕಾಗುತ್ತೆ. ಇದ್ದೀರಲ್ಲ ಫ್ರೆಂಡ್ಸ್, ಎಷ್ಟು ನೀಟಾಗಿ ಹಲಸಿನ ಕಬಾಬ್ ರೆಡಿಯಾಗಿದೆ ಅಂತ ಹೇಳ್ಬಿಟ್ಟು. ಸೊ ಇದಾದಮೇಲೆ ನಾವು ಇದನ್ನು ಟರ್ನ್ ಮಾಡ್ಕೋಬೇಕಾಗುತ್ತೆ. ಒಂದು ಸೈಡ್ ಬೆಂದಿರುತ್ತೆ, ಸೊ ಇನ್ನೊಂದು ಸೈಡ್ ಬೆಂದಿರೋದಿಲ್ಲ. ಅದಕ್ಕೆ ಬೆಂದಿರೋ ಭಾಗನ ಉಲ್ಟಾ ಮಾಡಿಕೊಂಡು ಇನ್ನೇನು ಬೇಯಬೇಕಾಗಿರೋ ಭಾಗನ ಉಲ್ಟಾ ಮಾಡಿಕೊಂಡ್ರೆ ಸೊ ಹಲಸಿನಕಾಯಿ ಕಬಾಬ್ ಕಂಪ್ಲೀಟಾಗಿ ಎಲ್ಲ ಕಡೆಯೂ ಬೇಯುತ್ತೆ. ಸೊ ಇದು ನೀವು ಸ್ವಲ್ಪ ಆದಷ್ಟು ಸ್ವಲ್ಪ ಜಾಸ್ತಿ ಬೇಯಿಸ್ಕೋಬೇಕಾಗುತ್ತೆ. ಸೊ ಕ್ರಿಸ್ಪಿ ಕ್ರಿಸ್ಪಿ ಥರ ಆದರೆ ಇದು ತಿನ್ನೋಕ್ಕೂ ಕೂಡ ತುಂಬಾ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಹಲಸಿನಕಾಯಿ ಕಬಾಬ್ ರೆಡಿಯಾಗಿದೆ ಅಂತ ಹೇಳ್ಬಿಟ್ಟು. ಸೊ ಇದು ಕೂಡ ನಾರ್ಮಲಾಗಿ ನೀವು ಈಗ ನಾನ್ ವೆಜ್ ತಿಂತೀರಲ್ಲ, ಸೊ ಅದೇ ರೀತಿಯೇ ಇರುತ್ತೆ. ಸೊ ಆದರೆ ಇದು ವೆಜಿಟೇರಿಯನ್ ತಿನ್ನೋದು. ಸೊ ನಾವು ಕೂಡ ನಾನ್ ವೆಜ್ ಅಲ್ವಲ್ಲ, ಸೊ ಅದಕ್ಕೆ ನಾನು ಈ ಥರ ಹಲಸಿನಕಾಯಿ ಕಬಾಬ್ನ ಮಾಡ್ಕೊಂಡಿದ್ದೀನಿ. ಹಾಗೆ ಇದೆಲ್ಲ ಬೆಂದ ಮೇಲೆ ಒಂದು ಪ್ಲೇಟಿಗೆ ತೊಗೊತಾ ಇದ್ದೀನಿ. ಸೊ ನೀವು ಕೂಡ ನಿಮ್ಮಲ್ಲಿ ಈ ರೆಸಿಪಿನ ಟ್ರೈ ಮಾಡಿ. ಈವ್ನಿಂಗ್ ಸ್ನ್ಯಾಕ್ಸಿಗಂತೂ ಬೆಸ್ಟ್ ರೆಸಿಪಿ ಅಂತಲೇ ಹೇಳ್ಬೋದು. ತಿನ್ನೋಕ್ಕೂ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಇರುತ್ತೆ. ಯಾರಿಗೆಲ್ಲ ಸ್ನ್ಯಾಕ್ಸ್ ಇಷ್ಟನೋ ಸೊ ಅವರು ಕೂಡ ಚೆನ್ನಾಗಿ ಮಾಡಿಕೊಂಡು ತಿನ್ಬೋದು. ಸೊ ನಿಮಗೆ ಯಾವ ಸ್ನ್ಯಾಕ್ಸ್ ಇಷ್ಟ ಅಂತ ಹೇಳ್ಬಿಟ್ಟು ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಈವ್ನಿಂಗ್ ಸ್ನ್ಯಾಕ್ಸ್ ತಿಂದಾದಮೇಲೆ ನಾನಿಲ್ಲಿ ಹೊಸದಾಗಿ ಒಂದು ಟ್ರೈಪೋಡ್ನ ತೊಗೊಂಡೆ. ಇದನ್ನು ನಾನು ತುಂಬ ದಿನದಿಂದ ವೀಡಿಯೋ ಮಾಡಬೇಕು ಅಂತ ಹೇಳ್ಬಿಟ್ಟು ಡಿಲೇ ಮಾಡ್ಕೊತ ತಳ್ಳಿ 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 ಹೋಗ್ತಾನೇ ಇದೆ. ಸೊ ಅದಕ್ಕೆ ಫೈನಲಾಗಿ ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ನಾನು ಇದನ್ನು ಎಲ್ಲಿ ತೊಗೊಂಡೆ ಮತ್ತು ಎಷ್ಟು ಕಾಸ್ಟ್ ಅಂತ ಹೇಳಿ ಲಾಸ್ಟಲ್ಲಿ ಹೇಳ್ತೀನಿ. ಕಂಪ್ಲೀಟಾಗಿ ನೀವು ವೀಡಿಯೋನ ನೋಡಿದ್ರಿ ಅಂತ ಹೇಳಿದರೆ ಇದ್ರ ಕಾಸ್ಟ್ ಮತ್ತು ಎಲ್ಲಿ ತೊಗೊಂಡೆ ಅನ್ನೋದು ಕಂಪ್ಲೀಟಾಗಿ ಗೊತ್ತಾಗುತ್ತೆ. ಸೊ ಈ ಟ್ರೈಪೋಡು ನನಗೆ ತುಂಬಾ ತುಂಬ ಯೂಸ್ಫುಲ್ ಟ್ರೈಪೋಡ್. ಇದರಲ್ಲಿ ಒಂದು ಸ್ಟ್ಯಾಂಡು ಮತ್ತು ಈ ಥರ ಮೊಬೈಲ್ ಹೋಲ್ಡರ್ನ ಕೊಟ್ಟಿರ್ತಾರೆ. ಸೊ ಇದು ಕಂಪ್ಲೀಟಾಗಿ ನೀವು ಕ್ಯಾಮ್ರಾ ಆಗಿರ್ಬೋದು, ಮೊಬೈಲ್ ಆಗಿರ್ಬೋದು, ಟ್ಯಾಬ್ ಆಗಿರ್ಬೋದು, ಸೊ ಪ್ರತಿಯೊಂದಕ್ಕೂ ಯೂಸ್ ಮಾಡ್ಕೋಬೋದು. ಸೊ ಮೊದಲಿಗೆ ನಾವು ಇದನ್ನು ಫಿಕ್ಸ್ ಮಾಡ್ಕೊಬಿಡೋ ಯಾವ ರೀತಿ ಅಂತ ಹೇಳಿದ್ರೆ, ಸೊ ಅವರು ಎರಡು ಕನೆಕ್ಟನ್ನು ಕೊಟ್ಟಿರ್ತಾರೆ. ಸೊ ಒಂದು ಏನಕ್ಕೆ ಅಂತಂದರೆ, ಸೊ ನೀವು ಶಾರ್ಟ್ಸ್ನ ಮಾಡ್ತಿರಲ್ಲ, ಇನ್ಸ್ಟಾಗ್ರಾಮ್ ರೀಲ್ಸ್ನ ಮಾಡೋದಕ್ಕೆ. ಸೊ ಅದಾದಮೇಲೆ ಮತ್ತೊಂದೇನು ಅಂತಂದರೆ ನಾರ್ಮಲ್ ಯೂಟ್ಯೂಬ್ ವೀಡಿಯೋನ ಮಾಡೋದಕ್ಕೆ. ಸೊ ಇದು ಕೂಡ ಲಾಕ್ನ ಓಪನ್ ಮಾಡಿದ್ರೆ ರಿಮೂವ್ ಆಗುತ್ತೆ. ಸೊ ಅದಾದಮೇಲೆ ಅಲ್ಲಿ ಹಿಂದ್ಗಡೆ ಕೊಟ್ಟಿರ್ತಾರಲ್ಲ, ಸೊ ಅದನ್ನು ಹ್ಯಾಂಡಲ್ನ ಹೋಲ್ಡ್ ಮಾಡಿ ನಾವು ಇದನ್ನು ಫಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸೊ ಆ ಥರ ಫಿಕ್ಸ್ ಮಾಡ್ಕೊಂಡು ಟೈಟಾಗಿ ಫಿಕ್ಸ್ ಆಗುತ್ತೆ, ಇಲ್ಲಾಂದರೆ ಲೂಸಾಗಿ ಫಿಕ್ಸ್ ಆಗುತ್ತೆ. ಅದಕ್ಕೇ ಸೊ ನಾನು ಯಾವ ರೀತಿ ಮಾಡ್ತಿದ್ದೀನಲ್ಲ, ಸೊ ಅದೇ ರೀತಿ ಇದನ್ನು ಫಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸೊ ಇದು ಕೂಡ ತುಂಬಾ ತುಂಬ ಸುಲಭವಾಗಿ ನೀವು ಫಿಕ್ಸ್ ಮಾಡ್ಕೋಬೋದು. ಸೊ ಇದು ಅಲ್ಲಾಡ್ತಿಲ್ಲ ನೋಡಿ. ಸೊ ಇದಾದಮೇಲೆ ಇದನ್ನು ಆ ಥರ ಲಾಕ್ ಇದೆಯಲ್ಲ, ಸೊ ಲಾಕ್ನ ಓಪನ್ ಮಾಡಿಕೊಂಡು ಅದರೊಳಗಡೆ ಹಾಕಿ ಫಿಕ್ಸ್ ಮಾಡೋದು. ನಿಮ್ಗೆ ಏನಾನ ಕ್ಯಾಮ್ರಾ ಇತ್ತು, ನಿಮ್ಮಲ್ಲಿ ಕ್ಯಾಮ್ರಾದಲ್ಲಿ ಶೂಟ್ ಮಾಡ್ತಿದ್ದೀರಾ ಅಂತಂದರೆ ಸೊ ಈಸಿಯಲ್ಲಿ ಕ್ಯಾಮ್ರಾದಲ್ಲಿ ಶೂಟ್ ಮಾಡ್ಬೋದು. ಸೊ ಮೊಬೈಲಲ್ಲೂ ಕೂಡ ಶೂಟ್ ಮಾಡ್ಬೋದು. ಸೊ ಇದಾದಮೇಲೆ ಇಲ್ಲಿ ಹ್ಯಾಂಡಲ್ ಕೊಟ್ಟಿರ್ತಾರಲ್ಲ, ಸೊ ಆ ಹ್ಯಾಂಡಲ್ಲು ರೊಟೇಷನ್ಗೋಸ್ಕರ ಕೊಟ್ಟಿರ್ತಾರೆ. ಸೊ ಇದು ಲೂಸ್ ಮಾಡಿದ್ರೆ ರೊಟೇಷನ್ ಆಗುತ್ತೆ, ಸೊ ಟೈಟ್ ಮಾಡಿದ್ರೆ ಫುಲ್ ಸ್ಟಿಫಾಗಿ ನಿಂತ್ಕೊಳ್ಳುತ್ತೆ. ಸೊ ನೀವು ವೀಡಿಯೋ ಶೂಟ್ ಮಾಡಬೇಕಾದ್ರೆ ಸೊ ಅಲ್ಲಾಡಬಾರ್ದು, ಸ್ಟಿಫಾಗಿ ನಿಲ್ಲಬೇಕು ಅಂತಂದರೆ ಅದನ್ನು ಟೈಟ್ ಮಾಡಿದ್ರೆ ಟೈಟಾಗಿ ನಿಲ್ಲುತ್ತೆ. ಸೊ ಅದಾದಮೇಲೆ ಇದು 360 ಡಿಗ್ರಿ ಕೂಡ ರೊಟೇಷನ್ ಆಗುತ್ತೆ. ಸೊ ಇದರಲ್ಲಿ ಸೈಡ್ ಲಾಕ್ ಇದೆಯಲ್ಲ, ಸೊ ಸೈಡ್ ಲಾಕ್ನ ನೀವು ಟೈಟ್ ಮಾಡಿದ್ರೆ ಅದು ಕೂಡ ಲಾಕ್ ಆಗುತ್ತೆ. ಸೊ ಇಲ್ಲಾಂದರೆ ರೊಟೇಷನ್ ಆಗುತ್ತೆ. ಈಗ ನಾನು ಇದನ್ನು ತೋರಿಸ್ತೀನಲ್ಲ, ಸೊ ಅದು ಕಂಪ್ಲೀಟಾಗಿ 360 ಡಿಗ್ರಿ ತಿರುಗುತ್ತೆ. ಸೊ ಇನ್ನೊಂದು ಮೊದಲು ತೋರಿಸಿದ್ನಲ್ಲ ಆ ಲಾಕು ಜಸ್ಟ್ ಒಂದು ಮುಕ್ಕಾಲಷ್ಟು ಟರ್ನ್ ಆಗುತ್ತೆ, ಮುಂದೆ ಆಗಲಿ ಹಿಂದೆ ಆಗಲಿ. ಸೊ ಮುಕ್ಕಾಲಷ್ಟು ಟರ್ನ್ ಆಗುತ್ತೆ. ಸೊ ಇದು ಕೂಡ ತುಂಬ ಯೂಸ್ಫುಲ್ ಟ್ರೈಪಾಡು. ಸೊ ಹೊಸ್ದಾಗಿ ನೀವೇನಾರ ಯೂಟ್ಯೂಬ್ನ ಓಪನ್ ಮಾಡ್ತಿದ್ದೀರಾ ಅಂತಂದರೆ ಇದನ್ನು ಪರ್ಚೇಸ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಫಸ್ಟಾಗಿ ಸ್ಟಾರ್ಟ್ ಮಾಡ್ತಿದ್ದೀರಾ ಅಂತಲೇ ತೊಗೊಳೋ ಅಗತ್ಯ ಇರೋದಿಲ್ಲ. ಸೊ ಅದಾದಮೇಲೆ ಅರ್ನಿಂಗ್ ಇನ್ನೇನು ನಿಯರ್ ಇದ್ದೀರಾ ಅಂದರೆ ತೊಗೊಳ್ಳಿ, ಏಕೆಂದರೆ ಸುಮ್ಮನೆ ಡೆತ್ ಇನ್ವೆಸ್ಟ್ಮೆಂಟ್ ಬೇಡ ಅಂತ ಹೇಳಿಬಿಟ್ಟು. ಸೊ ಈಗ ತೋರಿಸ್ತಿದ್ದೀನಲ್ಲ ನಾನಿದು, ನೀವೇನ ಯೂಟ್ಯೂಬ್ ವೀಡಿಯೋ ಮಾಡ್ತಿದ್ದೀರಾ, ಸೊ ಆಮೇಲೆ ಸೆಲ್ಫಿ ಇದು ಸಾರಿ ಇನ್ಸ್ಟಾಗ್ರಾಮ್ ರೀಲ್ಸ್ಗೆ ಬೇಕು ಅಂತ ಹೇಳಿದ್ರೆ ಈ ಲಾಕ್ ಇರುತ್ತಲ್ಲ, ಸೊ ಅದನ್ನು ರಿಮೂವ್ ಮಾಡಿ ಸೈಡಿಗೆ ಮಾಡಿದ್ರೆ ಸೊ ಶಾರ್ಟ್ಸಾಗಿ ಕನ್ವರ್ಟ್ ಆಗುತ್ತೆ. ಅಂದರೆ ಈ ಥರ ರೀಲ್ಸ್ ಥರ ಮಾಡ್ಕೋಬೋದು. ಸೊ ಮೊಬೈಲ್ ರಿಮೂವ್ ಮಾಡಿ ಫಿಟ್ ಮಾಡೋ ಅಗತ್ಯ ಇರೋದಿಲ್ಲ. ಸೊ ಇದು ನಾನು ತರಿಸಿದ್ದು Flipkart ಲ್ಲಿ. ಸೊ ಇದೆಷ್ಟು ಅಂತ ಹೇಳ್ಬಿಟ್ಟು ಲಾಸ್ಟಲ್ಲಿ ಹೇಳ್ತೀನಿ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್ ಹೇಗೆ ರೊಟೇಷನ್ ಆಗ್ತಿದೆ ಅಂತ ಹೇಳ್ಬಿಟ್ಟು. ಸೊ ಈ ಥರ ಮೇಲೆ ಕೆಳಗಡೆನೂ ಮಾಡ್ಬೋದು, ಮತ್ತು ಸೈಡಿಗೆ ತಿರುಗಿಸ್ತೀವಿ ಅಂತಂದರೆ 360 ಡಿಗ್ರಿ ಕೂಡ ತಿರುಗುತ್ತೆ. ಸೊ ಇದಾದಮೇಲೆ ನೆಕ್ಸ್ಟ್ ಫೀಚರ್ ಇದ್ರದ್ದು ಏನು ಅಂತಂದರೆ, ಸೊ ಈ ಲಾಕ್ನ ನೀವು ಲೂಸ್ ಮಾಡಿದ್ರಿ ಅಂತಂದರೆ ಇದನ್ನು ಕೂಡ ಟೈಟು ಫಿಟ್ಟು ಮಾಡ್ಬೋದು. ಲೂಸ್ ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ ಸೊ ಹೈಟಿಂದ ಎಕ್ಸ್ಟೆನ್ಷನ್ ಆಗುತ್ತೆ. ಸೊ ಟೋಟಲಿ ಇದು 7 ಫೀಟ್ ಇದೆ. ಸೊ 7 ಫೀಟೇ ನಮಗೆ ಅಗತ್ಯ ಇರೋದಿಲ್ಲ. ಸೊ ಆದರೂ ಕೂಡ ಕೊಟ್ಟಿದ್ದಾರೆ. ಇದನ್ನು ಲೂಸ್ ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ ಸೊ ಈ ಥರ ಒಂದು ಕೊಟ್ಟಿದ್ದಾರಲ್ಲ, ಸೊ ಅದನ್ನು ಈ ಥರ ಟರ್ನ್ ರೊಟೇಷನ್ ಮಾಡ್ಕೊಂಡ್ರೆ ಅಂದರೆ ಇದು ಹೈಟ್ ಎಕ್ಸ್ಟೆನ್ಷನ್ ಆಗುತ್ತೆ. ಸೊ ನಿಮಗೆ ಎಷ್ಟು ಹೈಟ್ ಬೇಕು ಅಷ್ಟು ಹೈಟ್ ಎಕ್ಸ್ಟೆನ್ಷನ್ ಆಗುತ್ತೆ. ಮತ್ತು ಕೆಳಗಡೆನೂ ಕೂಡ ಸ್ಟ್ಯಾಂಡಿಗೂ ಕೂಡ ಎಕ್ಸ್ಟೆನ್ಷನ್ನ ಕೊಟ್ಟಿದ್ದಾನೆ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿದೆ Tripod ಅಂತೂ. ನಾನು ಈಗ ರೀಸೆಂಟ್ಲಿಯಾಗಿ ಟ್ರೈಪಾಡ್ನ ತರಿಸಿದ್ದು. ಸೊ ಯೂಟ್ಯೂಬ್ ಫಸ್ಟ್ ಸ್ಟಾರ್ಟಿಂಗ್ ಮಾಡಬೇಕಾದ್ರಂತೂ ನನ್ನ ಕಡೆ ಏನೂ ಇರಲಿಲ್ಲ. ಸೊ ಮತ್ತು ನಾನು ಯಾವ್ಯಾವೆಲ್ಲ ಪ್ರಾಡಕ್ಟ್ಸ್ ಯೂಟ್ಯೂಬ್ಗಂತ ಯೂಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮತ್ತೊಂದು ವೀಡಿಯೋದಲ್ಲಿ ತಿಳಿಸ್ತೀನಿ. ಸೊ ಇದರಲ್ಲಿ ಮಾತ್ರ ನಾನು Tripod ಬಗ್ಗೆ ಮಾತ್ರ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದಂತೂ ಬೆಸ್ಟ್ ಟ್ರೈಪೋಡು, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ನಿಮ್ಗೆ ಬೇಕು ಅಂತ ಹೇಳಿದ್ರೆ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಸೊ ಇದಾದಮೇಲೆ ನಾನಿಲ್ಲಿ ಹೋಲ್ಡರು ಕೂಡ ಕೊಟ್ಟಿದ್ದಾರೆ. ಇದು ಹ್ಯಾಂಡ್ ಹೋಲ್ಡರ್ ಮಾಡಿ ಅಕಸ್ಮಾತ್ ನೀವೇನ ಫೋಟೋಸ್ ತೆಗಿಬೇಕು ಅಂತಂದರೆ ಅದನ್ನು ಹೋಲ್ಡ್ ಮಾಡಿ ಫೋಟೋಸ್ನ ತೆಕ್ಕೋಬೋದು. ಸೊ ಇದಾದಮೇಲೆ ನಾನಿಲ್ಲಿ ಎಕ್ಸ್ಟೆನ್ಷನ್ ಬಗ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಇದು ಕಂಪ್ಲೀಟಾಗಿ Tripod ಬಗ್ಗೆ ಇರೋದು ಫೀಚರ್ಸು. ಇದಾದಮೇಲೆ ಎಕ್ಸ್ಟೆನ್ಷನ್ ಬಗ್ಗೆ ತಿಳಿಸ್ಕೊಡ್ತೇನೆ. ಇದನ್ನು ಓಪನ್ ಮಾಡಿ, ಸೊ ಇಲ್ಲಿ ಲಾಕ್ ಕೊಟ್ಟಿದ್ದಾರೆ.
ನಿಮಗೆ ನಾನು ಕಮ್ಮಿ ಬೇಕು ಅಂತಂದು ಕಮ್ಮಿಯಲ್ಲೂ ಲಾಕ್ ಮಾಡ್ಕೋಬೋದು. ಸೊ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಲಾಕ್ ಮಾಡ್ಕೋಬೋದು. ಸೊ ನೀವು ಎಲ್ಲಿಗೆ ಬೇಕಾದ್ರೂ ಅಷ್ಟು ಲಾಕ್ ಮಾಡ್ಕೋಬೋದು. ಸೊ ಇದು ಹೈಟ್ ಎಕ್ಸ್ಟೆನ್ಷನ್ನು. ಮತ್ತು ಆವಾಗಲೇ ತೋರಿಸಿದ್ನಲ್ಲ ನಾನು ಸೈಡಿಂದ ಎಕ್ಸ್ಟೆನ್ಷನ್, ಅದು ಕೂಡ ಮತ್ತೊಂದು ಸಲ ತೋರಿಸ್ತೀನಿ, ಯಾಕೆಂದರೆ ಅದರಲ್ಲಿ ಹೈಟ್ ಗೊತ್ತಾಗೋದಿಲ್ಲ. ಸೊ ಅದಕ್ಕೇನೆ. ಸೊ ಇದರಲ್ಲಿ ಹೈಟ್ ಗೊತ್ತಾಗುತ್ತೆ ಎಷ್ಟು ಹೈಟ್ ಇದೆ ಅಂದರೆ. ಇದು ಮಿನಿಮಮ್ ಒಂದು 7 ಫೀಟ್ ಇರ್ಬೋದು. ಸೊ ನನಗಿಂತ ಸ್ವಲ್ಪ ಜಾಸ್ತಿ ಇದೆ. ಸೊ ಇದಾದಮೇಲೆ ನೋಡ್ತಾ ಇದ್ದೀರಲ್ಲ, ಸೊ ಇದು ಹೈಟ್ ಎಕ್ಸ್ಟೆನ್ಷನ್ನು ನೋಡ್ತಾ ಇದ್ದೀರಲ್ಲ. ಸೊ ಇದು ಫೈನಲ್ ಆಗಿ ಇಷ್ಟು ಹೈಟ್ ಒಂದು 7 ಫೀಟಷ್ಟು ಎಕ್ಸ್ಟೆನ್ಷನ್ ಆಗುತ್ತೆ ಇದು. ಸೊ ಈಸಿಲಿ ಕೂಡ ಕ್ಯಾರಿ ಮಾಡೋಕ್ಕೂ ಕೂಡ ತುಂಬಾ ಈಸಿ, ತುಂಬ ಲೈಟ್ ವೆಯ್ಟ್ ಇದೆ. ಸೊ ಇದರಲ್ಲೂ ಕೂಡ ನಿಮ್ಮ ಎಕ್ಸಸರೀಸ್ ಏನಾರ ಇತ್ತು ಅಂತ ಅಂದರೆ ಹ್ಯಾಂಗ್ ಮಾಡ್ಬೋದು, ಅದಕ್ಕೂ ಕೂಡ ಸ್ಪಾಟ್ನ ಕೊಟ್ಟಿದ್ದಾನೆ. ಮತ್ತು ಇದು ರೊಟೇಷನ್ ಕೂಡ ನೋಡ್ತಾ ಇದ್ದೀರಲ್ಲ, 360 ಡಿಗ್ರಿ ರೊಟೇಷನ್ ಆಗುತ್ತೆ. ಸೊ ಕಂಪ್ಲೀಟಾಗಿ 360 ಡಿಗ್ರಿ ರೊಟೇಷನ್ ಆಗುತ್ತೆ. ಹಾಗೆ ಕೂಡ ಇದು ಮೇಲ್ಗಡೆ ಕೆಳಗಡೆನೂ ಕೂಡ ರೊಟೇಷನ್ ಆಗುತ್ತೆ. ಸೊ ಇದಾದಮೇಲೆ ಇದಕ್ಕೆ ಮೊಬೈಲ್ ಹೋಲ್ಡರ್ನ ಕೊಟ್ಟಿದ್ದಾನೆ. ಮೊಬೈಲ್ ಹೋಲ್ಡರ್ ಅಕಸ್ಮಾತ್ ನೀವೇನೋ ಕಟ್ ಆಯಿತು ಅಂತ ಅಂದರೆ ಬೇಕಾದ್ರೆ ಬೇರೆದು ಕೂಡ ಮೊಬೈಲ್ ಹೋಲ್ಡರ್ನ ತೊಗೋಬೋದು. ಸೊ ಇದಾದಮೇಲೆ ಇದು ರೀಲ್ಸ್ ಮಾಡೋದಕ್ಕೆ ಅಕಸ್ಮಾತ್ ಶಾರ್ಟ್ಸ್ನ ವೀಡಿಯೋ ಮಾಡ್ತೀರಾ ಅಂತಂದರೆ ಅದಕ್ಕೂ ಕೂಡ ಮಾಡ್ಕೋಬೋದು. ಸೊ ಇದನ್ನು ಟೈಟು ಲೂಸು ಮಾಡಿಕೊಂಡ್ರೆ ಸೊ ಈಸಿಲಿ ಟರ್ನ್ ಆಗುತ್ತೆ. ಮತ್ತು ನಾನು ಇದನ್ನು ಯಾವಾಗ ಎಲ್ಲಿ ತೊಗೊಂಡೆ ಮತ್ತು ಎಷ್ಟು ಕಾಸ್ಟ್ ಅಂತ ಹೇಳ್ಬಿಟ್ಟು ಇವಾಗ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದು ಬಂದ್ಬಿಟ್ಟು ನಾನು Flipkart ತೊಗೊಂಡಿದ್ದು. ಇದು ಬ್ರ್ಯಾಂಡ್ ಬಂದು DIGITEK ಅಂತ ಹೇಳ್ಬಿಟ್ಟು. ಇದ್ರ ಕಾಸ್ಟ್ ಬಂದ್ಬಿಟ್ಟು ನಾನು ತೊಗೊಂಡಾಗ 1526 ರುಪೀಸ್. ಸೊ ನಿಮಗೂ ಬೇಕು ಅಂತ ಹೇಳಿದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ನ ಹಾಕಿರ್ತೀನಿ. ಸೊ ಒಂದ್ಸಲ ಹೋಗಿ ಚೆಕ್ ಮಾಡ್ಕೊಳ್ಳಿ. ಅಕಸ್ಮಾತ್ ನಿಮಗೆ ಬೇಕು ಅಂತ ಹೇಳಿದ್ರೆ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಇದಾದಮೇಲೆ ನನ್ನ ಮಗಳು ಕೂಡ ಆಟ ಆಡ್ತಾಯಿದ್ಲು. ಸೊ ಅವಳು ಕೂಡ ಇವಾಗ ಮಾತಾಡೋದನ್ನ ಕಲ್ತಿದ್ದಾಳೆ. ಸೊ ಅದಕ್ಕೇನೆ ಅವಳಿಗೂ ಕೂಡ ಒಂದಷ್ಟು ನಿಮಗೆ ತೋರಿಸೋಣ ಅಂತ ಹೇಳ್ಬಿಟ್ಟು ರೆಕಾರ್ಡ್ ಮಾಡಿದ್ದೆ.
ಅಪ್ಪು ದದ್ದ ದಾದಾ ಅಮ್ಮ, ನಿನ್ ಕಣ್ಣು ಯಾವ್ದಮ್ಮ? ಮೂಗು ಮೂಗು ತೋರಿಸು, ಇಲ್ಲಿ ನೋಡು. ಮೂಗು, ಬಾಯಿ. ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್ ತೋರಿಸು. ಗುಡ್ ಮಾರ್ನಿಂಗ್. ಉಮ್ಮ ಕೊಡು. ಉಮ್ಮ. ಕೊಂಚ ಫ್ಲೈಯಿಂಗ್ ಕಿಸ್. ಅಷ್ಟೇ ಮುಗೀತು. ಬಾಯ್ ಬಾಯ್ ಮಾಡ್ಬಿಡು ಎಲ್ಲರಿಗೂ. ಕುಂಜಲ್ ಬಾಯ್. ಏ ಕುಂಜಲ್ ಬಾಯ್ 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 ಮಾಡು.
ಬಾಯ್
ಬಾಯ್ ಬಾಯ್. ಉಮ್ಮ ಕುಂಜಲ್ ಫ್ಲೈಯಿಂಗ್ ಕಿಸ್ ಹಿಂಗೆ.
ಸಿಟ್ಕೊಡಕೋ ಸಿಟ್ಕೊಡಕೋ.
ಕುಂಜಲ್ ನಿಂತ್ಕೋ ನಿಂತ್ಕೋ ಹೇಳ್ತೀನ. ಅಮ್ಮ ಕೋಪ ಹೆಂಗಮ್ಮ ಮಾಡ್ಕೊಳೋದು? ಆಕೆ ಎತ್ತಿಟ್ಟು ಅದನ್ನು ಪ್ಲೇ ಮಾಡೋಳಕ್ಕೆ ಕೊಡು, ನಾ ಹಿಡ್ಕೊಂತೀನಿ ಕೊಡು, ಅದು ನನ್ಗೆ ಕೊಡು.
ಮುರೀತು. ಹ್ಞೂ, ಕೊಡು. ಹ್ಞೂ, ಈಗ ಕೋಪ ಮಾಡ್ಕೊ.
ಮಕ್ಕಳು ಹೊಸ ಹೊಸದಾಗಿ ಕಲಿತಿದ್ದಾರೆ ಅಂತಂದರೆ ನಮಗಂತೂ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಸೊ ನಾನು ಅದಕ್ಕೆ ಪ್ರತಿಯೊಂದು ಕೂಡ ರೆಕಾರ್ಡ್ ಮಾಡಿ ಇಟ್ಕೊತೀನಿ. ಸೊ ಇದೆಲ್ಲ ಆದಮೇಲೆ ಸಂಜೆಗೆ ಸ್ಪೆಷಲಾಗಿ ಏನಾರ ಮಾಡೋಣ ಅಂತ ಹೇಳಿಬಿಟ್ಟು ಕಾಜು ಕಡಾಯಿ ಮಸಾಲಾನ ಮಾಡ್ಕೊಂಡಿದ್ದೆ. ಸೊ ಅದು ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೇ ರೋಟಿನ ಮಾಡೋಣ ಅಂದ್ಕೊಂಡಿದ್ದೆ, ಬಟ್ ನಮ್ಮಲ್ಲಿ ಮೈದಾನ ಅಷ್ಟೊಂದು ಬಳಸೋದಿಲ್ಲ. ಸೊ ಮತ್ತು ಮೈದಾನೂ ಕೂಡ ಅಷ್ಟಾಗಿ ತಿನ್ನೋಕ್ಕೆ ಇಷ್ಟಪಡೋದಿಲ್ಲ ಅಂತ ಹೇಳ್ಬಿಟ್ಟು ನಾರ್ಮಲಾಗಿ ಚಪಾತಿನ ಮಾಡ್ಕೊಂಡಿದ್ವಿ. ಸೊ ಅದಕ್ಕೆ ನಾನಿಲ್ಲಿ ಕಾಜು ಕಡಾಯಿ ಮಸಾಲಾಗೆ ನಾನು ಏನೆಲ್ಲ ತೊಗೊಂಡಿದ್ದೀನಿ ಅಂದರೆ, ಒಂದು ಈರುಳ್ಳಿ, ಸೊ ಈರುಳ್ಳಿಗೆ ಡಬಲ್ ಆಗುವಷ್ಟು ಟೊಮೊಟೊ, ಹಾಗೆ ಶುಂಠಿ ಬೆಳ್ಳುಳ್ಳಿ, ಹಾಗೆ ಒಂದು 30ರಷ್ಟು ಕಾಜುನ ತೊಗೊಂಡಿದ್ದೀನಿ, ಒಂದು ಸ್ಪೂನಷ್ಟು ಜೀರಿಗೆ, ಹಾಗೆ ಸ್ವಲ್ಪ ಚಕ್ಕೆ, ಸ್ವಲ್ಪ ಲವಂಗ, ಹಾಗೆ ಮಸಾಲೆಗೆ ನಾನಿಲ್ಲಿ ಧನಿಯಾ ಪೌಡರ್, ಜೀರಿಗೆ ಪೌಡರ್, ಅರಿಶಿನ, ಹಾಗೆ ಖಾರಕ್ಕೆ ಅಚ್ಕಾರದ ಪುಡಿ ಮತ್ತು ಕಸೂರಿ ಮೇಥಿನೂ ಕೂಡ ತೊಗೊಂಡಿದ್ದೀನಿ. ಇಷ್ಟು ಕಾಜು ಕಡಾಯಿ ಮಸಾಲೆಗೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್. ಇವಾಗ ನಾನಿಲ್ಲಿ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಒಂದು ಪ್ಯಾನ್ನ ಇಟ್ಕೋಬೇಕು. ಪ್ಯಾನಿಗೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕಾಗುತ್ತೆ. ಸೊ ಎಣ್ಣೆ ಕಾದಾದಮೇಲೆ ನಾವು ಇದಕ್ಕೆ ಆವಾಗಲೇ ಕಾಜುನ ತೊಗೊಂಡಿದ್ವಲ್ಲ, ನಾನಿಲ್ಲಿ ಒಂದು ಕಾಜುವಲ್ಲಿ ಎರಡು ಭಾಗನ ಮಾಡ್ಕೊಂಡಿದ್ದೀನಿ. ಅಂದರೆ ತುಕಡ ಬೇಕಾದ್ರೂ ಸಿಗುತ್ತೆ, ಸೊ ಅದನ್ನು ಕೂಡ ನೀವು ತೊಗೋಬೋದು. ಹಾಗೆ ಇದನ್ನು ನಾನಿಲ್ಲಿ ಎಣ್ಣೆ ಹಾಕ್ಕೊಂಡಿದ್ನಲ್ಲ, ಸೊ ಅದಕ್ಕೆ ಕಂಪ್ಲೀಟಾಗಿ ಕಾಜುನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಇದು ನಾವು ಗೋಲ್ಡನ್ ಬ್ರೌನ್ ಆಗೋ ಅಷ್ಟು ಫ್ರೈ ಮಾಡ್ಕೋಬೇಕಾಗುತ್ತೆ. ತುಂಬ ಜಾಸ್ತಿ ಫ್ರೈ ಆಗೋದು ಬೇಡ. ಸೊ ಸ್ವಲ್ಪ ಒಂದು ಗೋಲ್ಡನ್ ಬ್ರೌನ್ ಆಗುವಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕು. ಈ ಕಾಜು ಕಡಾಯಿ ಮಸಾಲನೂ ಕೂಡ ತುಂಬ ತುಂಬ ಚೆನ್ನಾಗಿರುತ್ತೆ. ನಾರ್ಮಲಾಗಿ ನೀವು ಪನ್ನೀರ್ ಮಾಡ್ಕೊಳೋಕ್ಕಿಂತ ಈ ಥರ ಕಾಜು ಕಡಾಯಿ ಮಸಾಲ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇದನ್ನೆಲ್ಲನೂ ಕೂಡ ಒಂದು ಸೈಡ್ಗೆ ಇಟ್ಬಿಡೋಣ. ಸೊ ಅದಾದಮೇಲೆ ಅದೇ ಪ್ಯಾನಿಗೆ ನಾನಿಲ್ಲಿ ಆವಾಗಲೇ ಒಂದು ಸ್ಪೂನ್ ಜೀರಿಗೆ ಹಾಗೆ ಚಕ್ಕೆ ಲವಂಗನ ತೊಗೊಂಡಿದ್ನಲ್ಲ, ಸೊ ಅದನ್ನು ಕೂಡ ಹಾಕೋತಾ ಇದ್ದೀನಿ. ಅದ್ರ ಜೊತೆಗೇ ನಾನಿಲ್ಲಿ ಅದಕ್ಕೇ ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿನೂ ಕೂಡ ತೊಗೊಂಡಿದ್ದೀನಿ. ಸೊ ನೀವು ಪೇಸ್ಟ್ನ ಬಳಸೋಕ್ಕೆ ಹೋಗಬೇಡಿ, ಆದಷ್ಟು ಈ ರೀತಿ ಶುಂಠಿ ಬೆಳ್ಳುಳ್ಳಿನೇ ತೊಗೊಳ್ಳಿ. ಸೊ ಹಾಗೆ ಇದಕ್ಕೆ ನಾನಿಲ್ಲಿ ಒಂದು ದೊಡ್ಡ ಸೈಜಿನ ಈರುಳ್ಳಿನ ತೊಗೊಂಡಿದ್ದೀನಿ. ಸೊ ನೀವು ಯಾವ ಸೈಜ್ನ ಈರುಳ್ಳಿ ತೊಗೊಂಡಿದ್ದೀರೋ ಅದು ಡಬಲ್ ಕ್ವಾಂಟಿಟಿಯಲ್ಲಿ ನೀವು ಟೊಮೊಟೊನ ತೊಗೋಬೇಕಾಗುತ್ತೆ. ನಾನಿಲ್ಲಿ ಒಂದು ಈರುಳ್ಳಿನ ತೊಗೊಂಡಿದ್ದೀನಿ, ಅದ್ರ ಡಬಲ್ ಆಗಿ ಎರಡು ದೊಡ್ಡ ಸೈಜಿನ ಟೊಮೊಟೊನ ತೊಗೊಂಡಿದ್ದೀನಿ. ಸೊ ನಿಮಗೆ ಕ್ವಾಂಟಿಟಿ ಜಾಸ್ತಿ ಬೇಕು ಅಂದರೆ ಟೊಮೊಟೊ ಮತ್ತು ಈರುಳ್ಳಿನ ಕ್ವಾಂಟಿಟಿನ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ಸೊ ಇದಾದಮೇಲೆ ಇದನ್ನು ನಾವು ಕಂಪ್ಲೀಟಾಗಿ ಟೊಮೊಟೊ ಮೆತ್ತಗೆ ಸಾಫ್ಟ್ ಆಗುವಷ್ಟು ಬೇಯಿಸ್ಕೋಬೇಕಾಗುತ್ತೆ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸೊ ಇಷ್ಟು ಫುಲ್ ಸಾಫ್ಟಾಗಿ ಆಗಬೇಕು. ಸೊ ಅಲ್ಲಿ ತನಕ ನೀವು ಫ್ರೈ ಮಾಡ್ಕೋಬೇಕಾಗುತ್ತೆ. ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಅದಾದಮೇಲೆ ನಾವು ಆವಾಗಲೇ ಗೋಡಂಬಿನ ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ, ಸೊ ಅದರಲ್ಲಿ ಅರ್ಧದಷ್ಟು ಅಂದರೆ ಒಂದು 2 ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಸೊ ಇದನ್ನು ತಣ್ಣಗಾಗೋಕ್ಕೆ ಬಿಡೋಣ. ಸೊ ತಣ್ಣಗಾದಮೇಲೆ ನಾನು ಇದನ್ನು ಕಂಪ್ಲೀಟಾಗಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೇಸ್ಟ್ನ ಮಾಡ್ಕೊತಾ ಇದ್ದೀನಿ. ಸೊ ನೀವು ತರತರಿಯಾಗಿ ಪೇಸ್ಟ್ನ ಮಾಡ್ಕೋಬಾರ್ದು, ಫುಲ್ ಕಂಪ್ಲೀಟಾಗಿ ಕ್ರೀಮಿ ಆಗಿ ಥರ ನೀವು ಪೇಸ್ಟ್ನ ಮಾಡ್ಕೋಬೇಕಾಗುತ್ತೆ. ಸೊ ಆವಾಗಲೇ ಕಾಜು ಕಡಾಯಿ ಮಸಾಲೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇಲ್ಲ ನೀವು ತರತರಿ ಥರ ಮಾಡಿಕೊಂಡ್ರೆ ಅಂದರೆ ಬಾಯಿ ಬಾಯಿಗೆ ಸಿಗುತ್ತೆ, ಚೆನ್ನಾಗಿರೋದಿಲ್ಲ. ಸೊ ಅದಾದಮೇಲೆ ಅದೇ ಪ್ಯಾನ್ಗೆ ಸ್ವಲ್ಪ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ನೀವು ಬೆಣ್ಣೆ ಬೇಕಾದ್ರೂ ಬಳಸ್ಕೋಬೋದು. ಸೊ ನಾನಿಲ್ಲಿ ಕಂಪ್ಲೀಟಾಗಿ ಎಣ್ಣೆಯಲ್ಲೇ ಮಾಡ್ತಾಯಿದ್ದೀನಿ.
ಅದಾದಮೇಲೆ ಆವಾಗಲೇ ಕ್ರೀಮಿ ಥರ ಪೇಸ್ಟ್ನ ಮಾಡ್ಕೊಂಡಿದ್ವಲ್ಲ, ಸೊ ಅದನ್ನು ಇದಕ್ಕೆ ಹಾಕ್ಕೊಂಡು ಕಂಪ್ಲೀಟಾಗಿ ಆಯಿಲ್ ಬಿಡೋ ಅಷ್ಟು ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಚೆನ್ನಾಗಿ ಬೇಯಿಸಿದ್ರಿ ಅಂತ ಹೇಳಿದ್ರೆ ಕಾಜು ಕಡಾಯಿ ಮಸಾಲ ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ಹಸಿ ಹಸಿ ವಾಸನೆ ಹಾಗೆ ನಿಂತುಬಿಡುತ್ತೆ. ಆವಾಗಲೇ ನಾವು ಕಂಪ್ಲೀಟಾಗಿ ಬೇಯಿಸ್ಕೊಂಡಿದ್ವಲ್ಲ, ಸ್ವಲ್ಪ ಹಾಗೆ ಇರುತ್ತೆ ವಾಸನೆ, ಅದಕ್ಕೇನೆ. ಸೊ ಇದಕ್ಕೆ ನಾನು ಮಸಾಲೆನ ಆ್ಯಡ್ ಮಾಡ್ಕೊತಿದ್ದೀನಿ. ನಾನಿಲ್ಲಿ ಅರ್ಧ ಸ್ಪೂನಷ್ಟು ಅರಿಶಿನ, ಹಾಗೆ 1 ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರ್, 1 ಟೇಬಲ್ ಸ್ಪೂನಷ್ಟು ಜೀರಿಗೆ ಪೌಡರ್, 1 ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಹಾಗೆ ಖಾರಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿನ ಬಳಸ್ತಾ ಇದ್ದೀನಿ. ಸೊ ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸೊ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಆವಾಗಲೇ ಆ ಜಾರ್ಗೆನೇ ಮಸಾಲೆನೇ ಮಿಕ್ಕಿರುತ್ತಲ್ಲ, ಸೊ ಅದಕ್ಕೇ ನೀವು ಸ್ವಲ್ಪ ನೀರನ್ನ ಹಾಕ್ಕೊಂಡು ಇದಕ್ಕೆ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಸೊ ನಿಮಗೇನಾನ ಗ್ರೇವಿ ತುಂಬ ಜಾಸ್ತಿ ತಿಕ್ಕಾಯಿತು ಅಂತ ಹೇಳಿದರೆ ನೀವು ಅದಕ್ಕೆ ಎಕ್ಸ್ಟ್ರಾ ನೀರನ್ನ ಆ್ಯಡ್ ಮಾಡ್ಕೋಬೋದಾಗುತ್ತೆ. ಬೇಡ ನನಗೆ ಗ್ರೇವಿನೇ ಬೇಕು ಅಂತ ಹೇಳಿದರೆ ಸೊ ಹಾಗೆ ರೀತಿಯೂ ಮಾಡ್ಕೋಬೋದಾಗುತ್ತೆ. ಸೊ ನಮಗೆ ಸ್ವಲ್ಪ ನೀರು ನೀರು ಆಗಬೇಕಿತ್ತು. ಸೊ ಅದಕ್ಕೇ ಆವಾಗಲೇ ಜಾರಲ್ಲಿ ಮಸಾಲೆ ಮಿಕ್ಕಿತ್ತಲ್ಲ, ಸೊ ಅದಕ್ಕೇ ಸ್ವಲ್ಪ ನೀರನ್ನ ಹಾಕ್ಕೊಂಡು ಆ್ಯಡ್ ಮಾಡ್ಕೊಂಡಿದ್ದೆ. ಸೊ ಇದನ್ನು ಕಂಪ್ಲೀಟಾಗಿ ನಾವಿಲ್ಲಿ ಫ್ರೈ ಆಗೋಕ್ಕೆ ಬಿಡೋಣ. ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಆವಾಗಲೇ ಎಲ್ಲೂ ಕೂಡ ನಾನು ಉಪ್ಪನ್ನ ಆ್ಯಡ್ ಮಾಡ್ಕೊಂಡಿಲ್ಲ. ಸೊ ಇವಾಗ ನಾನು ಇದಕ್ಕೆ ಉಪ್ಪನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಅದಾದಮೇಲೆ ಇವಾಗ ಒಂದ್ಸಲ ಮಿಕ್ಸ್ ಮಾಡ್ಕೊಂಬಿಡೋಣ. ಸೊ ಇದಾದಮೇಲೆ ಇದನ್ನು ಒಂದು 5 ನಿಮಿಷದಷ್ಟು ಲಿಡ್ನ ಕ್ಲೋಸ್ ಮಾಡಿ ಬಿಡಬೇಕಾಗುತ್ತೆ. ಸೊ ಎಣ್ಣೆ ಎಲ್ಲ ಸ್ವಲ್ಪ ಮೇಲೆ ಬಿಡ್ತು ಅಂತ ಹೇಳಿದರೆ ಸೊ ಗ್ರೇವಿ ಕೂಡ ತುಂಬ ಚೆನ್ನಾಗಿ ರೆಡಿ ಆಗಿರುತ್ತೆ. ಸೊ ಇವಾಗ 5 ನಿಮಿಷ ಆಗಿದೆ. ಸೊ ಲಿಡ್ನ ಓಪನ್ ಮಾಡ್ತಾಯಿದ್ದೀನಿ. ಸೊ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಗ್ರೇವಿ ಬಂತೆ ಅಂತ ಹೇಳಿಬಿಟ್ಟು. ಸೊ ನೀವು ಕೂಡ ನಿಮ್ಮಲ್ಲಿ ಟ್ರೈ ಮಾಡಿ ನೋಡಿ. ಸೊ ಇಂಗ್ರೀಡಿಯೆಂಟ್ಸ್ ಏನು ಜಾಸ್ತಿ ಬೇಕಾಗಿರಲ್ಲ, ಮನೇಲಿ ಈರುಳ್ಳಿ ಟೊಮೊಟೊ ಎಲ್ಲನೂ ಇದ್ದೇ ಇರುತ್ತೆ. ಸೊ ಕ್ವಿಕ್ಕಾಗಿ 5 ನಿಮಿಷದಲ್ಲಿ ಮಾಡ್ಕೋಬೋದು. ಸೊ ಇದಾದಮೇಲೆ ಲಾಸ್ಟಲ್ಲಿ ನಾನು ಇದಕ್ಕೆ ಕಸೂರಿ ಮೇಥಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಹಾಗೆಯೇ ಆವಾಗಲೇ ಎಣ್ಣೆಯಲ್ಲಿ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ ಕಾಜುನೂ ಕೂಡ ಆ್ಯಡ್ ಮಾಡಿಕೊಂಡು ಒಂದ್ಸಲ ಮಿಕ್ಸ್ ಮಾಡ್ಕೊಂಬಿಡೋಣ. ಮಿಕ್ಸ್ ಮಾಡಿಕೊಂಡು ನೀವು ಗ್ಯಾಸ್ನ ಆಫ್ ಮಾಡಿಕೊಂಡ್ರೆ ಕಾಜು ಕಡಾಯಿ ಮಸಾಲ ರೆಡಿ ಆಗುತ್ತೆ. ಸೊ ಮತ್ತು ಇನ್ನೊಂದೇನು ಅಂತ ಹೇಳಿದ್ರೆ, ನೀವು ಕಾಜು ಕಡಾಯಿ ಮಸಾಲನ ಇಲ್ಲ ಏನನ್ನ ಆಗಲಿ ಪನ್ನೀರ್ ಗ್ರೇವಿನ ಮಾಡ್ತಾ ಇದ್ದೀರಾ ಅಂದರೆ ಆದಷ್ಟು ಲೋ ಫ್ಲೇಮಲ್ಲೇ ಇಟ್ಟು ನೀವು ಮಾಡಬೇಕಾಗುತ್ತೆ. ಸೊ ಕಡಾಯಿ ಮಸಾಲ ಕೂಡ ರೆಡಿಯಾಗಿತ್ತು. ಸೊ ನೀವು ಬರೀ ಚಪಾತಿಗೆ ಅಂತ ಅಲ್ಲ, ಚಪಾತಿಗೆ, ಪೂರಿಗೆ, ರೋಟಿಗೆ, ಮತ್ತು ಜೀರಾ ರೈಸ್ಗೆ, ಗೀ ರೈಸ್ಗೆ, ಸೊ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. Thank you for watching.